ಕೊರೊನಾ ಲಾಕ್‌ಡೌನ್ ವೇಳೆ ಪೊಲೀಸರ ಮೇಲೆ ಹಲ್ಲೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಹಲ್ಲೆ ಪ್ರಕರಣದ 23 ಆರೋಪಿಗಳಿಗೆ 1 ವರ್ಷ ಜೈಲು ಶಿಕ್ಷೆಯನ್ನ ವಿಧಿಸಲಾಗಿದೆ. ಕೊರೊನಾ ಲಾಕ್‌ಡೌನ್ ವೇಳೆ ಪೊಲೀಸರ ಮೇಲೆ ಹಲ್ಲೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಹಲ್ಲೆ ಪ್ರಕರಣದಲ್ಲಿ 23 ಆರೋಪಿಗಳಿಗೆ 1 ವರ್ಷ ಜೈಲು ಶಿಕ್ಷೆಯನ್ನ ವಿಧಿಸಲಾಗಿದೆ. ಆರೋಪಿಗಳಿಗೆ ತಲಾ 15,000ದಂತೆ 3,45,000 ದಂಡವನ್ನು ವಿಧಿಸಲಾಗಿದೆ. ಎಸಿಜೆ ಮತ್ತು ಜೆಎಂಎಫ್ಸಿ ನ್ಯಾಯಾಲಯದಿಂದ ಈ ಒಂದು ಮಹತ್ವದ ಆದೇಶವನ್ನು ಹೊರಡಿಸಲಾಗಿದೆ. ತುಮಕೂರಿನ ಕುನ್ನಾಲ್ ಗ್ರಾಮದ ಸರ್ಕಲ್ನಲ್ಲಿ ಈ ಒಂದು ಘಟನೆ ಸಂಭವಿಸಿರುವಂಥದ್ದು. ಲಾಕ್‌ಡೌನ್ ಆದೇಶದ ಹಿನ್ನೆಲೆ ಉಲ್ಲಂಘಿಸಿದ್ದ ಅಂಗಡಿ ವ್ಯಾಪಾರಸ್ಥರು ಅಂಗಡಿ ಮುಚ್ಚುವಂತೆ ಸೂಚನೆ ನೀಡಿದ್ರು. ಆದರೆ ನಾವ್ಯಾಕೆ ನಿಲ್ಲಿಸಬೇಕು ಅಂತ ಖಾಕಿ ಮೇಲೆ ಹಲ್ಲೆ ಮಾಡಿದ್ರು. ಹೀಗಾಗಿ ಪೊಲೀಸರ ಮೇಲೂ ಕೂಡ ಕಲ್ಲು ತೂರಾಡಿದ್ರು. ಅದಿರ ಸೇರಿ 22 ಮಂದಿಗೆ ಈಗ ಜೈಲು ಶಿಕ್ಷೆಯನ್ನು ವಿಧಿಸಲಾಗಿದೆ. ಪೊಲೀಸ್ ಜೀಪ್ನ ಜಖಂಗೊಳಿಸಿ ಹಲ್ಲೆ ಮಾಡಿದ್ರು ಅಲ್ಲಿಯ ವ್ಯಾಪಾರಸ್ಥರು. ಈ ಒಂದು ಕೇಸ್ಗೆ ಸಂಬಂಧಿಸಿದಂತೆ ಈಗ ಜೈಲು ಶಿಕ್ಷೆಯನ್ನು ವಿಧಿಸಲಾಗಿದೆ. ದೋಷಾರೋಪಣೆ ಸಲ್ಲಿದ್ದ ಅಂದಿನ ಗುಬ್ಬಿ ಸಿಪಿಐ ನದಾಫ್ ಅವರು ವಿಚಾರಣೆ ನಡೆಸಿದ ಗುಬ್ಬಿ ಎಸಿಜೆ ಜೆಎಂಎಫ್ಸಿ ಕೋರ್ಟ್ನಿಂದ ಈ ಒಂದು ತೀರ್ಪನ್ನು ಹೊರಡಿಸಲಾಗಿದೆ.